Agni, forever on fire.
ಇನ್ನು Congress ಶಾಸಕಾಂಗ ಪಕ್ಷ ಸಭೆಯಲ್ಲಿ ಶಾಸಕರಿಗೆ cm siddaramaiah ಸಲಹೆ ಕೂಡ ಕೊಡ್ತಾ ಇದ್ದಾರೆ. ಏನು ಮಾತನಾಡಬೇಕು, ಏನು ಮಾತನಾಡಬಾರದು, ಅದೇ ರೀತಿಯಾಗಿ ಸದನದಲ್ಲಿ ಯಾವ ರೀತಿಯಾಗಿ ಧ್ವನಿ ಎತ್ತಬೇಕು, ಪ್ರತಿಪಕ್ಷಗಳನ್ನ ಕಟ್ಟಿ ಹಾಕೋದಕ್ಕೆ ತಮ್ಮ ಶಾಸಕರಿಗೆ ಸಲಹೆ ಕೊಡ್ತಾ ಇದ್ದಾರೆ. ನಿಮ್ಮ ಹತ್ರ ಏನಾದರೂ ದಾಖಲೆಗಳಿದ್ರೆ ಅದನ್ನ ಮುಂದೆ ಇಟ್ಟು ಮಾತನಾಡಿ. ಸದನದಲ್ಲಿ ಯಾರೊಬ್ಬರೂ ಕೂಡ ಆಬ್ಸೆಂಟ್ ಆಗಬಾರ್ದು, ಯಾರೊಬ್ಬರು ಕೂಡ ಗೈರು ಹಾಜರಾಗಬಾರ್ದು, ಎಲ್ಲರೂ ಕಡ್ಡಾಯವಾಗಿ ಸದನಕ್ಕೆ ಹಾಜರಾಗಬೇಕು. ಪ್ರತಿಪಕ್ಷಗಳ ಸದಸ್ಯರ ಬಾಯಿ ಮುಚ್ಚಿಸಬೇಕು, ನಿಮಗೆ ಅವಕಾಶ ಸಿಕ್ಕಾಗ ನೀವು ಮಾತನಾಡಬೇಕು. ಅದೇ ರೀತಿಯಾಗಿ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ದಾಖಲೆಗಳನ್ನು ಮುಂದೆ ಇಟ್ಕೊಂಡು ಮಾತನಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಪೂರ್ವ ತಯಾರಿಯನ್ನ ಕೂಡ ಮಾಡಿಕೊಳ್ಬೇಕು ಅಂತ ಸಲಹೆ ಕೊಡ್ತಾ ಇದ್ದಾರೆ. ತಮ್ಮ ಶಾಸಕರು MLCಗಳಿಗೆ cm siddaramaiah ಖಡಕ್ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಶಾಸಕರಿಂದಲೂ ಕೂಡ ಸಿಎಂಗೆ ಹಲವಾರು ದೂರುಗಳು ದಾಖಲಾಗಿದೆ, ಹಲವಾರು ದೂರುಗಳನ್ನು ನೀಡಲಾಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ನಮ್ಮ ವರ್ಗಾವಣೆ ಅರ್ಜಿಗಳಿಗೆ ಸಚಿವರು ಕಿಮ್ಮತ್ತು ಕೊಡ್ತಾ ಇಲ್ಲ, ಬೇಕಾದವರನ್ನ ವರ್ಗಾವಣೆ ಮಾಡಿ ಅಂದ್ರೆ ಸೊಪ್ಪು ಹಾಕ್ತಾ ಇಲ್ಲ. ನಾವು ಯಾವ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಅಂತ ಹೇಳ್ತಾ ಇದ್ದೀವಿ, ಅವರನ್ನ ವರ್ಗಾವಣೆ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ನಮಗೆ ಪೂರಕವಾಗಿರುವಂತಹ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಅಂದ್ರೆ ಅದಕ್ಕೆ ಸೊಪ್ಪು ಹಾಕ್ತಾ ಇಲ್ಲ. ಪ್ರಗತಿ ಪರಿಶೀಲನಾ ಸಭೆಗಳನ್ನ ಕೂಡ ಮಾಡ್ತಿಲ್ಲ, ನಮಗೆ ಅನುದಾನ ಕೂಡ ಸಿಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ಅಭಿವೃದ್ಧಿ ಮಾಡದೆ ಕ್ಷೇತ್ರಗಳಲ್ಲಿ ಓಡಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಸಿಎಂ ಮುಂದೆ ತಮ್ಮ ಅಸಮಾಧಾನವನ್ನ ಶಾಸಕರು ಹೊರಹಾಕಿದ್ದಾರೆ. ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ಸಿಎಲ್ಪಿ ಸಭೆ ನಡೆದಿತ್ತು. ಸಭೆಯಲ್ಲಿ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಯಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಸದನದ ಕಲಾಪ ನಾಲ್ಕನೇ ದಿನಕ್ಕೆ ಕಾಲಿಡ್ತಾ ಇದೆ. ಇವತ್ತು ಕೂಡ ಹೋರಾಟ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ನಿನ್ನೆ ನಡೆದಂತಹ ಸಿಎಲ್ಪಿ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಯಿತು ಅಂತ?
ಸಂತೋಷ್, ಇವತ್ತು ವಿಧಾನಸಭೆ ಕಲಾಪ ನಾಲ್ಕನೇ ದಿನಕ್ಕೆ ಕಾಲಿಡ್ತಾ ಇದೆ. ವಾಲ್ಮೀಕಿ ಹಗರಣದ ಚರ್ಚೆಯ ಬಗ್ಗೆ ನಿನ್ನೆ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡ್ತಾ ಇದ್ರು. ಉತ್ತರ ಕೊಡುವಂತ ಸಂದರ್ಭದಲ್ಲಿ ಸರಿಯಾಗಿಲ್ಲ, ಸಚಿವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಿಲ್ಲ, ನಿಗಮದ ಅಧ್ಯಕ್ಷರ ವಿರುದ್ಧವಾಗಿ ಎಫ್ಐಆರ್ ಅನ್ನ ಹಾಕಿಲ್ಲ, ಡೆತ್ ನೋಟ್ ನಲ್ಲಿ ಎಲ್ಲವೂ ಇದ್ರೂ ಕೂಡ ಅದನ್ನ ಮರೆಮಾಚಿ ಕೇವಲ ಅಧಿಕಾರಿಗಳನ್ನ ಮಾತ್ರ ನೀವು ಸಿಲುಕಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀರಿ ಅಂತೇಳಿ BJP ಜೆಡಿಎಸ್ ಶಾಸಕರು ಸದನದ ಬಾವಿಗಿಳಿದು ಧರಣಿಯನ್ನ ಮಾಡಿದ್ರು. ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಡ ಮಾಡಿದ್ರು, ನಂತರ ಬಾಯ್ಕಾಟ್ ಕೂಡ ಮಾಡಿದ್ರು. ಇವತ್ತು ಕೂಡ ಅದೇ ವಿಚಾರದ ಬಗ್ಗೆ ಸದನದ ಪ್ರಾರಂಭದಲ್ಲೇ BJP ಜೆಡಿಎಸ್ ಪಕ್ಷಗಳು ಶಾಸಕರು ಧರಣಿಯನ್ನ ಮಾಡುವಂತ ಸಾಧ್ಯತೆಗಳಿದೆ. ಇವತ್ತಿನ ಕಲಾಪ ಈ ಒಂದು ಪ್ರತಿಭಟನೆ ಕೊನೆಯಾಗುವಂತ ಅವಕಾಶಗಳು ಕೂಡ, ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಇದ್ರ ಹೋರಾಟದಿಂದ ಹಿಂದಕ್ಕೆ ಸರಿಯೋದಿಲ್ಲ, ಸದನದ ಒಳಗೆ ಸದನದ ಹೊರಗೆ ನಾವು ಹೋರಾಟವನ್ನ ಮಾಡ್ತೇವೆ ಅಂತೇಳಿ BJP ಜೆಡಿಎಸ್ ನಾಯಕರು ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದೀಗ ಗಾಂಧಿ ಪ್ರತಿಮೆಯ ಮುಂಭಾಗ BJP MLCಗಳು ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಇದೇ ವಿಚಾರವಾಗಿ. ಇದರ ಜೊತೆಗೆ ಸದನದ ಒಳಗೂ ಕೂಡ ಉಭಯ ಸದನಗಳಲ್ಲೂ ಕೂಡ ವಿಧಾನಸಭೆ ವಿಧಾನ ಪರಿಷತ್ನಲ್ಲೂ ಕೂಡ ವಾಲ್ಮೀಕಿ ಹಗರಣದ ಬಗ್ಗೆ ಹೋರಾಟವನ್ನ ಪ್ರತಿಪಕ್ಷಗಳು ಮುಂದುವರಿಸಿದೆ. ಇದಕ್ಕೆ ಉತ್ತರವನ್ನ ಕೊಡೋದಕ್ಕೆ ಸರ್ಕಾರ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ಅದಕ್ಕೆ ಅವಕಾಶವನ್ನ ಮಾಡಿಕೊಡದಂತೆ ಪ್ರತಿಭಟನೆಗಳನ್ನ ಮುಂದುವರಿಸುವಂತ ಸ್ಥಿತಿಗಳಿದೆ. ಇನ್ನೊಂದು ಕಡೆ ನಿನ್ನೆ ಸಂಜೆ ಖಾಸಗಿ ಹೋಟೆಲ್ನಲ್ಲಿ Congress ಶಾಸಕಾಂಗ ಪಕ್ಷದ ಸಭೆ ಕೂಡ ನಡೆದಿದೆ. ಸಭೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ. ಪ್ರಸಕ್ತ ಸದನದಲ್ಲಿ ಪ್ರತಿಪಕ್ಷಗಳಿಗೆ ಯಾವ ರೀತಿಯಾಗಿ ತಿರುಗೇಟನ್ನ ಕೊಡಬೇಕು ಮತ್ತೆ ಸದನಕ್ಕೆ ಯಾರು ಕೂಡ ಗೈರಾಗಬಾರ್ದು, ನಾವು ಮಾತನಾಡುವಂತ ಸಂದರ್ಭದಲ್ಲಿ ನಮ್ಮ ಬೆಂಬಲಕ್ಕೆ ನೀವೆಲ್ಲರೂ ಕೂಡ ನಿಲ್ಲಬೇಕು ಅನ್ನುವಂತ ಸೂಚನೆಯನ್ನ ಮುಖ್ಯಮಂತ್ರಿಗಳು ಶಾಸಕರಿಗೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಕೆಲವು ಶಾಸಕರು ಕೂಡ ಅಸಮಾಧಾನಗಳನ್ನ ಹೊರಹಾಕಿದ್ದಾರೆ ಮುಖ್ಯಮಂತ್ರಿಗಳ ಮುಂದೆ. ಸಚಿವರು ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ತಾ ಇಲ್ಲ, ವರ್ಗಾವಣೆ ಅರ್ಜಿಗಳನ್ನ ಅದನ್ನ ಪೆಂಡಿಂಗ್ ಇಡ್ತಾ ಇದ್ದಾರೆ, ಅರ್ಜಿಗಳಿಗೆ ಮಾನ್ಯತೆಯನ್ನ ಕೊಡ್ತಾ ಇಲ್ಲ, ನಾವು ಕೇಳದಂತವರ ವರ್ಗಾವಣೆಯನ್ನ ಮಾಡ್ಕೊಡ್ತಾ ಇಲ್ಲ, ನಾವು ಶಾಸಕರಾಗಿ ಯಾಕೆ ಇರಬೇಕು, ನಮ್ಮದೇ ಸರ್ಕಾರ ಅಧಿಕಾರದಲ್ಲಿ ಕೂಡ ನಮ್ಮ ಕೆಲಸ ಆಗ್ತಾ ಇಲ್ಲ ಅಂದ್ರೆ ನಾವು ಶಾಸಕರಾಗಿ ಹೇಗೆ ಮುಂದುವರಿಬೇಕು ಅನ್ನುವಂತ ಒಂದು ಪ್ರಶ್ನೆಗಳನ್ನು ಕೂಡ ನಿನ್ನೆ ಸಭೆಯಲ್ಲಿ ಮುಂದಿಟ್ಟಿದ್ದಾರೆ. ಅದರ ಜೊತೆಗೆ ಅನುದಾನ ನಮ್ಗೆ ಬರ್ತಾ ಇಲ್ಲ, ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗದೇ ಇರೋದ್ರಿಂದ ನಾವು ಊರುಗಳಿಗೆ ಭೇಟಿಯನ್ನ ಕೊಡೋದಕ್ಕಾಗ್ತಾ ಇಲ್ಲ ಅನ್ನುವಂತ ಕೂಡ ನಿನ್ನೆ ಸಭೆಯಲ್ಲಿ ತೋಡ್ಕೊಂಡಿದ್ದಾರೆ. ಕೆಲವು ಶಾಸಕರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಗ್ಯಾರಂಟಿಗಳಿಂದಾಗಿ ಇವತ್ತು ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತಾ ಇದೆ. ಹಾಗಾಗಿ ಒಂದೆರಡು ಪ್ರಮುಖ ಯೋಜನೆಗಳನ್ನ ನೀವು ಕೈ ಬಿಡಬೇಕು ಅನ್ನುವಂತ ಒಂದು ಮನವಿಯನ್ನು ಕೂಡ ಮುಖ್ಯಮಂತ್ರಿಗಳ ಮುಂದಿಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಸೊ ಹಾಗಾಗಿ ನಿನ್ನೆ ನಡೆದಂತ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ. ಒಂದು ಕಡೆ ಸದನದಲ್ಲಿ ಪ್ರತಿಪಕ್ಷಗಳ ಬಾಯಿ ಮುಚ್ಚಿಸುವಂತದ್ದು, ಇನ್ನೊಂದು ಕಡೆ ಶಾಸಕರ ಅಸಮಾಧಾನಗಳನ್ನ ತಣಿಸುವಂತ ಒಂದು ಪ್ರಯತ್ನಗಳು ಕೂಡ ನಿನ್ನೆ ಸಭೆಯಲ್ಲಿ ನಡೆದಿದೆ. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.